ನಮಸ್ಕಾರ ರೀ ಎಲ್ಲರಿಗೂ. ಯಾರಿಗೆಲ್ಲ ಹೋಳಿಗೆ ಮಾಡೋದು ಭಾಳ ಕಷ್ಟ ಅಂತೀರಿ ಅಥವಾ ಹೋಳಿಗೆ ಮಾಡೋಕೆ ಬರಂಗಿಲ್ಲ ಅಂದವರು ಈ ಹಾಲು ಹೋಳಿಗೆ ಅಥವಾ ಹಾಲು ಒಬ್ಬಟ್ಟನ್ನ ಒಂದ್ಸಲ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಭಾಳ ಅಂದ್ರೆ ಭಾಳ ಕಡಿಮೆ ಟೈಮ್ ಒಳಗೆ ಅಗದಿ ಟೇಸ್ಟಿಯಾಗಿ ರೆಡಿ ಆಗ್ತೈತೆ ರೀ. ಬರೀ ಹಾಗಿದ್ರೆ ಹಾಲು ಹೋಳಿಗೆ ಅಥವಾ ಹಾಲು ಒಬ್ಬಟ್ಟನ್ನ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಮೊದಲಿಗೆ ಇಲ್ಲಿ ನಾನು ಒಂದೂವರೆ ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ತೊಗೊಂಡನ್ರಿ. ನೀವು ಬರೀ ಗೋಧಿ ಹಿಟ್ಟೊಳಗೂ ಮಾಡ್ಕೊಳ್ಬೋದು ರೀ, ಇಲ್ಲ ಅರ್ಧ ಕ್ವಾಂಟಿಟಿ ಮೈದಾ ಅರ್ಧ ಕ್ವಾಂಟಿಟಿ ಗೋಧಿ ಹಿಟ್ಟೊಳಗೂ ಮಾಡ್ಕೋಬೋದು ರೀ. ಈಗ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಳತ್ತೇನೆ ರೀ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬಾಂಬೆ ರವೆ ಹಾಕ್ಕೊಳನ್ರಿ. ನೀವು ಚಿರೋಟಿ ರವೆ ಇತ್ತಂದ್ರೆ ಅದನ್ನು ಕೂಡ ಹಾಕ್ಕೋಬೋದು ರೀ, ಅಥವಾ ರವೆ ಇಲ್ದನೂ ಮಾಡ್ಕೊಳ್ಬೋದು ರೀ. ಈಗ ನೋಡಿರಿ, ಒಂದು ಸಲ ಇದನ್ನು ಪೂರ್ತಿಯಾಗಿ ಡ್ರೈ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನೀರನ್ನ ಹಾಕ್ಕೊಂಡು ಪೂರಿ ಯಾವ ರೀತಿ ಮಾಡ್ಕೊತೀವಲ್ಲ ರೀ ಹಿಟ್ಟು, ಆ ರೀತಿ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ನಿಮ್ಗೆ ನೋಡೋಕೆ ಎಷ್ಟು ಗಟ್ಟಿ ಕಾಣತೈತಿ, ಆದರೆ ಇದು ನೆನೆದಾದ್ಮೇಲೆ ಇನ್ನೂ ಸ್ವಲ್ಪ ಸಾಫ್ಟ್ ಆಗ್ತೈತೆ ರೀ. ಈಗ ಇದನ್ನು ನಾನು ಒಂದು ಪ್ಲೇಟ್ ಮುಚ್ಚಿ ಸೈಡ್ ಇಡಾತೇನೆ ರೀ. ಈಗ ಹಾಲು ಪ್ರಿಪೇರ್ ಮಾಡ್ಕೊಳ್ಳೋ ಮಟ್ಟ ಈ ಕನಕ ಇನ್ನೂ ನೆನೀತೈತೆ ರೀ. ಬರೀ ಈಗ ಹಾಲು ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಇಲ್ಲೇ ಒಂದು ಸಣ್ಣ ಪ್ಯಾನ್ ಒಳಗೆ ನಾನು ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಗಸಗಸೆ ಹಾಕ್ಕೊಂಡನ್ರಿ. ಗಸಗಸಿನ ಜಾಸ್ತಿ ಹುರಿಬೇಡ್ರಿ, ಜಾಸ್ತಿ ಹುರಿದ್ರೆ ಇದು ಕಹಿ ಬರ್ತೈತಿ ಹಾಲು. ಈಗ ನೋಡಿರಿ, ಜಸ್ಟ್ ಇದು ಸ್ವಲ್ಪ ಸಿಡ್ಯಾಕತ್ತು ಅಂದ್ರೆ ಇದನ್ನು ಗ್ಯಾಸ್ ಆಫ್ ಮಾಡಿ ಇದನ್ನು ಹುರಿದ್ಮೇಲೆ ತಣ್ಣಗಾಗಕ್ಕೆ ಸೈಡ್ ಇಡ್ರಿ. ಈಗ ಪೂರ್ತಿ ತಣ್ಣಗಾದ್ಮೇಲೆ ನಾನು ಇದನ್ನ ಒಂದು ಮಿಕ್ಸಿ ಜಾರೊಳಗೆ ಹಾಕ್ಕೊಂಡನ್ರಿ. ಈಗ ರುಬ್ಬಾಕನ ನಾನು ಒಂದು ಮೂರು ಏಲಕ್ಕಿನ ಹಾಕ್ಕೊಳತ್ತೇನೆ ರೀ. ಇಲ್ಲ ನೀವು ಹಾ ಪುಡಿ ಇತ್ತಂದ್ರೆ ಹಾಲು ಕಾಯಿಸಬೇಕಂದ್ರೆ ಹಾಕ್ಕೊಳ್ಬೋದು ರೀ. ಈಗಿಂದ ಮೊದಲಿಗೆ ಹಂಗೆ ರುಬ್ಕೊಂಡನ್ರಿ. ಇದಕ್ಕೆ ನಾನು ನೆನೆಸಿರೋ ಅಂಥ ಒಂದು ಹತ್ತು ಬಾದಾಮಿ ಒಂದು ಹತ್ತು ಗೋಡಂಬಿನ ಸೇರಿಸ್ಕೊಳತ್ತೇನೆ ರೀ. ಬಾದಾಮಿದು ಸಿಪ್ಪಿ ತೆಗ್ದೇನಿ ರೀ ನಾನು, ನೀವು ಬೇಕಿದ್ರೆ ಹಂಗೆ ರುಬ್ಕೊಳ್ಬೋದು ರೀ. ಈಗೇನು ಗಸಗಸೆ ರುಬ್ಬಿದ್ವಲ್ಲ ರೀ, ಅದ್ರೊಳಗೆ ನಾನು ಈ ಬಾದಾಮಿ ಗೋಡಂಬಿನ ಹಾಕ್ಕೊಂಡು ಮತ್ತು ಒಂದು ಸಲ ಹಂಗನ ನೀರು ಹಾಕಲ್ದ ರುಬ್ಬಾತೇನೆ ರೀ. ಈಗ ಇದು ಸ್ವಲ್ಪ ರುಬ್ಬಿದ ಮೇಲೆ ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ನೀರನ್ನ ಹಾಕಿ ಪೂರ್ತಿ ನೈಸಾಗಿ ರುಬ್ಬಾತೇನೆ ರೀ. ಇಲ್ಲಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಮಾಡೋದ್ರಿಂದ ಜಾಸ್ತಿ ಬೇಗ ಸಣ್ಣ ಆಗಂಗಿಲ್ಲ ರೀ. ಅದಕ್ಕೆ ನಾನು ಫಸ್ಟಿಗೆ ಹಂಗನ ಮಿಕ್ಸಿ ಮಾಡ್ಕೊಂಡೇನಿ ರೀ. ಈಗ ಸ್ವಲ್ಪ ಸಣ್ಣ ಆದಮೇಲೆ ನೀರು ಹಾಕಿ ಪೂರ್ತಿಯಾಗಿ ಸಣ್ಣಾಗಿ ರುಬ್ಕೊಂಡೇನಿ ರೀ. ಈಗ ನೋಡಿರಿ, ಈ ಕಡೆ ಹಾಲನ್ನ ಕಾಯಿಸ್ಕೊಳಕ್ಕೆ ಇಟ್ಟೇನಿ. ಇಲ್ಲಿ ಅರ್ಧ ಲೀಟ್ರ್ ಮೇಲೆ ಸ್ವಲ್ಪ ಹಾಲು ಅದಾವೆ ರೀ. ಇದು ಹಾಲು ಕುದಿ ಬಂದೈತಿ. ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡ್ಬಿಟ್ಟು ರುಬ್ಬಿರೋಂಥ ಪೇಸ್ಟ್ನ ಹಾಕ್ಕೊಳ್ಬೇಕು ರೀ. ಪೇಸ್ಟ್ ಹಾಕಿದ ಮೇಲೆ ಇಮಿಡಿಯೇಟ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ರಿ, ಯಾಕಂದ್ರೆ ತಳ ಹಿಡಿಬಾರ್ದು. ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಳ್ರಿ. ಈಗ ನಾನು ಇದಕ್ಕೆ ಸ್ವಲ್ಪ ಕೇಸರಿನ ಸೇರಿಸ್ಕೊಳತ್ತೇನೆ ರೀ. ಅಂದ್ರೆ ಕೇಸರಿ ದಳ ಹಾಕ್ಕೊಳತ್ತೇನೆ ರೀ. ಇದ್ರೆ ಹಾಕ್ಕೊಡ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ, ನಡೀತೈತಿ. ನೀವು ಬೇಕಿದ್ರೆ ಹಾಲೊಳಗೆ ನೆನೆಸಿಟ್ಬೇಕಂದ್ರೂ ಹಾಕ್ಕೊಳ್ಬೋದು ರೀ, ಇಲ್ಲಾಂದರೆ ಈಗ ಕುದಿಯೋ ಹಾಲಿನೊಳಗೆ ಹಾಕಿದ್ರೂ ಕಲರ್ ಬರ್ತೈತೆ ರೀ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ಕೊಳತ್ತೇನೆ ರೀ. ಒಂದು ಸಣ್ಣ ಬಟ್ಲಿಂದ ನಾನು ಒಂದು ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಳತ್ತೇನೆ. ನಿಮ್ಗೆ ಸ್ವೀಟ್ ಎಷ್ಟು ಬೇಕಂಥೇಳಿ ನೋಡಿಕೊಂಡು ಹೆಚ್ಚು ಕಡಿಮೆ ಹಾಕ್ಕೊಳ್ಬೋದು ರೀ.
ಈಗ ಇದನ್ನು ಚಲೋ ಹಂಗೆ ಲೋ ಫ್ಲೇಮ್ ಒಳಗೆ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು ರೀ. ಆಮೇಲೆ ಇದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಗೋಡಂಬಿ ಮತ್ತು ಬಾದಾಮಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡನ್ರಿ. ನಿಮ್ಗೆ ಪಿಸ್ತಾ ಇಷ್ಟ ಆಯ್ತಂದ್ರೆ ಅದನ್ನು ಕೂಡ ಸೇರಿಸ್ಕೊಳ್ಬೋದು ರೀ. ಈಗ ಇದನ್ನು ಒಂದು ಹತ್ತು ನಿಮಿಷದ ಹಂಗೆ ಚಲೋ ತಂಗೆ ಲೋ ಫ್ಲೇಮ್ ಒಳಗೆ ಕುದಿಸಿದ್ರೆ ಈ ಹಾಲು ರೆಡಿ ಆಗ್ತೈತೆ ನೋಡ್ರಿ. ಇದ್ರ ಮೇಲೆ ನಾನು ಒಂದು ಪ್ಲೇಟ್ ಮುಚ್ಚಿ ಸೈಡ್ ಇಡಾತೇನೆ ರೀ. ಈ ಹಾಲು ರೆಡಿ ಆಗುವಷ್ಟರೊಳಗೆ ಕನಕನೂ ಮಸ್ತಾಗಿ ನೆಂದಿರ್ತೈತೆ ರೀ. ಯಾಕಂದ್ರೆ ರವೆ ಹಾಕಿರೋದ್ರಿಂದ ಸಾಫ್ಟಾಗಿರ್ತೈತೆ ರೀ. ಈಗ ನೋಡಿರಿ ಕನಕ ಎಲ್ಲನೂ ಒಂದು ಸಲ ಈ ರೀತಿಯಾಗಿ ಮತ್ತೆ ನಾದ್ಕೊಳ್ಬೇಕಾಗ್ತೈತೆ ರೀ ಒಂದೆರಡು ಸೆಕೆಂಡ್. ಈಗ ನಮ್ಗೆ ಪೂರಿ ಯಾವ ಸೈಜಿಗೆ ಬೇಕಂತ ಹೇಳಿ ನೋಡ್ಕೊಂಡ್ಬಿಟ್ಟು ಉಳ್ಳಿನ ತೊಗೊಳ್ಬೇಕಾಗ್ತೈತೆ ರೀ. ಪೂರಿ ಸಣ್ಣದು ಬೇಕಿದ್ರೆ ಸಣ್ಣದು ಉಳ್ಳಿ ತೊಗೊಳ್ರಿ, ದೊಡ್ಡ ಬೇಕಿತ್ತಂದ್ರೆ ಸ್ವಲ್ಪ ಜಾಸ್ತಿ ತೊಗೊಳ್ರಿ. ಈಗೆಲ್ಲ ಉಳ್ಳಿನೂ ನಾನು ರೆಡಿ ಮಾಡಿ ಇಟ್ಕೊಳತ್ತೇನೆ ರೀ ಒಂದು ಸಲನೂ. ಈ ರೀತಿ ಒಂದು ಸಲ ರೆಡಿ ಮಾಡಿಟ್ರೆ ಪೂರಿ ಪಟ ಪಟ ಲಾಡ್ಸ್ಕೊಳಕ್ಕೆ ಈಸಿ ಆಗ್ತೈತೆ ರೀ. ಈಗ ಉಳ್ದಿರೋಂಥ ಕನಕನ ನಾನು ಮುಚ್ಚಿ ಇಟ್ಟೇನಿ ರೀ. ಎಷ್ಟು ಬೇಕಲ್ಲ ಅಷ್ಟನ್ನು ತೊಗೊಂಡು ಲಟ್ಟಿಸ್ಕೊಳತ್ತೇನೆ ರೀ. ಈ ರೀತಿ ನೀವು ಹಿಟ್ಟು ಬೇಕಿದ್ರೆ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೊಳ್ರಿ, ಇಲ್ಲ ಅಂದ್ರೆ ಎಣ್ಣೆ ಕೂಡ ಹಚ್ಕೊಂಡು ಲಟ್ಟಿಸ್ಕೊಳ್ಬೋದು ರೀ. ನಿಮ್ಗೆ ಪೂರಿ ಯಾವ ಸೈಜ್ ಬೇಕಂತ ಹೇಳಿ ನೋಡಿಕೊಂಡು ಲಟ್ಟಿಸ್ಕೊಳ್ರಿ. ಸಣ್ಣ ಬೇಕಿದ್ರೆ ಸಣ್ಣ, ದೊಡ್ಡದು ಬೇಕಿತ್ತಂದ್ರೆ ದೊಡ್ಡದು. ಈ ರೀತಿಯಾಗಿ ಲಟ್ಟಿಸ್ಕೊಂಡು ನಾನು ಒಂದು ಪ್ಲೇಟ್ ಒಳಗೆ ಇಟ್ಕೊಳತ್ತೇನೆ ರೀ. ಈ ರೀತಿ ಮಾಡ್ಕೊಂಡು ಇಟ್ಟೋದ್ರಿಂದ ಪೂರಿ ಡೀಪ್ ಫ್ರೈ ಮಾಡ್ಕೊಳಕ್ಕೂ ಪಟ ಪಟ ಚಲೋ ಆಗ್ತೈತೆ ರೀ. ಈ ಕಡೆ ಪೂರಿ ಲಟ್ಸೋ ಹೊತ್ತಿಗೆ ನಾನು ಈ ಕಡೆ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟೇನಿ ರೀ. ಎಣ್ಣೆನೂ ಪೂರ್ತಿ ಚಂದಂಗೆ ಕಾಯ್ಬೇಕು ರೀ, ಆವಾಗ ಮಾತ್ರ ಪೂರಿ ಚಂದ ಬರ್ತಾವೆ ರೀ ಉಬ್ಬಿ. ಎಣ್ಣೆ ಚಲೋ ತಂಗೆ ಕಾಯ್ಲಿಲ್ಲ ಅಂದ್ರೆ ಪೂರಿ ಚಲೋ ತಂಗೆ ಉಬ್ಬಿ ಬರಂಗಿಲ್ಲ ರೀ. ಆಮೇಲೆ ನಿಮ್ಗೆ ಪೂರ್ತಿ ಪೂರಿ ಸಾಫ್ಟ್ ಬೇಕಂದ್ರೆ ಈ ರೀತಿಯಾಗಿ ಲಟ್ಟಿಸ್ಕೊಡ್ರಿ, ಇಲ್ಲಾಂದ್ರೆ ಒಬ್ರೊಬ್ರಿಗೆ ಈ ಹಾಲು ಜೊತೆ ಕ್ರಿಸ್ಪಿಯಾಗಿರುವಂಥ ಪೂರಿ ಬೇಕಂದ್ರೆ ಸ್ವಲ್ಪ ಒಂದು ಪೋರ್ಕಿಂದ ಈ ಪೂರಿ ಮಾಡಿದ ಮೇಲೆ ಅದಕ್ಕೆ ಸ್ವಲ್ಪ ಲೈಟಾಗಿ ಹಿಂಗೆ ಹೋಲ್ ಮಾಡ್ಕೊಡ್ರಿ. ಈಗ ನೋಡಿರಿ ಎಣ್ಣೆ ಮಸ್ತ್ ಕಾದೈತಿ, ಪೂರಿ ಎಷ್ಟು ಮಸ್ತ್ ಉಬ್ಬಿ ಬರತ್ತವ. ಇದು ಪೂರ್ತಿಯಾಗಿ ಸಾಫ್ಟಾಗಿರುವಂಥ ಪೂರಿ ರೀ. ನಿಮಗೆ ಬೇಕಿದ್ರೆ ಕ್ರಿಸ್ಪಿಯಾಗಿ ಕೂಡ ಮಾಡ್ಕೊಳ್ಬೋದು ರೀ. ಈಗ ಕರ್ದಿರೋಂಥ ಪೂರಿನ ನಾನು ಎಲ್ಲನೂ ತೆಗೆದು ಒಂದು ಪ್ಲೇಟ್ ಒಳಗೆ ಇಟ್ಕೊಳತ್ತೇನೆ ರೀ. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡತ್ತೀರಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದವು ಅಂದ್ರೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ ಜೊತೆನೂ ವಿಡಿಯೋಗಳನ್ನ ಶೇರ್ ಮಾಡಿರಿ, ಅವರು ಕೂಡ ನೋಡಿಬಿಟ್ಟು ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಈ ರೀತಿಯೂ ನಮ್ಮ ಚಾನಲ್ಗೆ ನೀವು ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ ರೀ. ಈಗ ನೋಡಿರಿ ಪೂರಿ ಎಲ್ಲನೂ ಮಸ್ತಾಗಿ ಫ್ರೈ ಮಾಡಿ ಒಂದು ಪ್ಲೇಟ್ ಒಳಗೆ ತೆಗೆದು ಇಟ್ಕೊಂಡನ್ರಿ. ಈ ಹಾಲು ಒಬ್ಬಟ್ಟನ್ನ ನೀವು ಬಿಸಿ ಬಿಸಿಯಾಗಿನೂ ತಿನ್ಬೋದು ರೀ, ಇಲ್ಲಾಂದ್ರೆ ತಣ್ಣಗಾದ್ಮೇಲೂ ತಿನ್ಬೋದು ರೀ. ಹಾಲು ಏನಾರ ತಣ್ಣಗಾಗಿತ್ತಂದ್ರೆ ನಿಮ್ಗೆ ಬೇಕಿದ್ರೆ ಮತ್ತೆ ಬಿಸಿ ಮಾಡ್ಕೊಳ್ಬೋದು ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಟೇಸ್ಟ್ ಆಗ್ತೈತೆ ರೀ. ಎಲ್ಲರೂ ಸಣ್ಣವರು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ಯುಗಾದಿಗೆ ನೀವು ಒಂದ್ಸಲ ಖಂಡಿತವಾಗ್ಲೂ ಈ haluobbattu ಅಥವಾ ಹಾಲು ಹೋಳಿಗೆನ ಟ್ರೈ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ ರೀ. ಹಂಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಮತ್ತೆ ಸಿಗ್ತೇನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ thank you so much for watching.